ರಾಜ್ಯದಲ್ಲಿ ನೂತನವಾಗಿ 5 ಲೇಔಟ್ಗಳನ್ನು ನಿರ್ಮಾಣ ಮಾಡುವ ಗುರಿ ಹೊಂದಲಾಗಿದೆ ಎಂದು ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ವಿಧಾನ ಪರಿಷತ್ತಿನಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಅವರು, 5 ಕಡೆ ಅತ್ಯಂತ ಸುವ್ಯವಸ್ಥಿತ ಹಾಗೂ ಸುಸಜ್ಜಿತ ಲೇಔಟ್ಗಳನ್ನು ನಿರ್ಮಾಣ ಮಾಡಬೇಕೆಂಬ ಯೋಜನೆ ಇದಾಗಿದೆ. ಸೂಕ್ತ ಕಾಲದಲ್ಲಿ ಯಾವ ಸ್ಥಳದಲ್ಲಿ ನಿರ್ಮಾಣ ಮಾಡಲಾಗುವುದು ಎಂಬುದನ್ನು ಬಹಿರಂಗಪಡಿಸಲಾಗುವುದು ಎಂದರು. ಈಗಲೇ ಸ್ಥಳದ ಘೋಷಣೆ ಮಾಡಿದರೆ ಜಮೀನು ಕೊಡಲು ರೈತರು ಹಿಂಜರಿಯಬಹುದು ಎಂಬ ಹಿನ್ನೆಲೆಯಲ್ಲಿ ಸೂಕ್ತ ಸಮಯದಲ್ಲಿ ಯಾವ ಸ್ಥಳದಲ್ಲಿ ಲೇಔಟ್ ನಿರ್ಮಾಣ ಮಾಡಲಾಗುವುದು ಎಂಬುದನ್ನು ತಿಳಿಸಲಾಗುವುದು ಎಂದು ಹೇಳಿದರು.
ಆ ಹಿನ್ನೆಲೆಯಲ್ಲಿ ನಾನು ಆಲ್ರೆಡಿ ನನ್ನ ಪ್ರಪೋಸಲ್ ತಂದು ನಾವು ಸರ್ವೆ ಮಾಡಿಸಿದ್ದೀವಿ. ಸರ್ವೆ ಪ್ರಕಾರ ಎಲ್ಲೆಲ್ಲಿ ಸೈಡ್ಲೆಸ್ ಇದೆ, ಹೋಮ್ಲೆಸ್ ಎಲ್ಲಿದ್ದಾರೆ, ಮನೆಗಳು ಎಲ್ಲಿ ಕಟ್ಟಬೇಕಂತ ಎಲ್ಲ ಸರ್ವೆ ಮಾಡಿದ್ದೀವಿ. ಆ ಸರ್ವೆ ಪ್ರಕಾರ ನಾವು ಈ ಮೊನ್ನೆ ಬಜೆಟಲ್ಲಿ, ಮೊನ್ನೆ ಬಜೆಟ್ ಪ್ಯಾರಾದಲ್ಲಿ ತಾವು ನೋಡಿ, ನೀವು ಬಜೆಟ್ ಪ್ಯಾರಾದಲ್ಲಿ ಬರೆದಿದ್ದಾರೆ 12 ಲಕ್ಷ ಆನ್ ಗೋಯಿಂಗ್ ಕೆಲಸ ನಡೀತಾ ಇದೆ, 3 ಲಕ್ಷ ಕಂಪ್ಲೀಟ್ ಮಾಡಿ ಅಂತ ಕೊಟ್ಟಿದ್ದಾರೆ. 12 ಲಕ್ಷ ಆನ್ ಗೋಯಿಂಗ್ ನಡೀತಾ ಇದೆ. ಬರೋ ವರ್ಷದಲ್ಲಿ ನಾವು ಹೆಚ್ಚಿನ ಮನೆ ಕೊಟ್ಟು ಎಲ್ಲೆಲ್ಲಿ ನಾವು ಸರ್ವೆ ಮಾಡಿ ಎಲ್ಲೆಲ್ಲಿ ಅಗತ್ಯ ಇದೆ ನಮ್ಮ ಡಾಟಾ ಇದೆ, ಆ ಡಾಟಾ ಪ್ರಕಾರ ಎಲ್ಲ ಕಡೆ ನಾವು ಮನೆಗಳು ಕೊಡ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
1990ರಲ್ಲೇ ಫೆನ್ಸಿಂಗ್ ಹಾಕೊಂಡಿದ್ರೆ ಸಮಸ್ಯೆ ಏನಿರಲಿಲ್ಲ.
ಸದಸ್ಯರ ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಶಕ್ತಿ ಯೋಜನೆ ಜಾರಿಯಾದ ನಂತರ ನಿಯಮಗಳು ಲಾಭದತ್ತ ಸಾಗಿವೆ.
ಮತ್ತು 2015ರಲ್ಲಿ ಇವರು ಸರ್ವೆ ಮಾಡೋಕೆ ಹೋಗಿದ್ದಾರೆ. ಈ ಥರ 25 ವರ್ಷ ಬಿಟ್ಟು ಫೆನ್ಸಿಂಗ್ ಹಾಕೋಕೆ ಹೋಗಿದ್ದಾರೆ.
ಇದೇ ವೇಳೆ ನಿರ್ವಹಣೆ, ಡೀಸೆಲ್ ದರ ಹೆಚ್ಚಳವಾಗಿದೆ.
ಅದರಿಂದ ನಾನು ಸೀನಿಯರ್ ಕೌನ್ಸಿಲ್ಗಿಟ್ಟು ಸಭಾಧ್ಯಕ್ಷರೇ, 2020ರಲ್ಲಿ ಯಾರೋ ಸ್ಟೇ ತಂದಿದ್ದಾರೆ.
ಆದರೂ ನಿಖರವಾದ ಲಾಭದ ಅಂಕಿಅಂಶಗಳನ್ನು ಹೇಳಲಾಗುತ್ತಿಲ್ಲ ಎಂದು ಸ್ಪಷ್ಟಪಡಿಸಿದರು.
21ರಲ್ಲಿ ನಮ್ಮಲ್ಲೂ ಕೂಡ ನಮ್ಮವರು ಕೂಡ ಅಬ್ಜೆಕ್ಷನ್ಸ್ ಹಾಕಿದ್ದಾರೆ. ಸೀನಿಯರ್ ಕೌನ್ಸಿಲ್ಗಿಟ್ಟು ಆದಷ್ಟು ಬೇಗ ಅಟ್ಲೀಸ್ಟ್ ನಿಮ್ಮ ಮುಂದಿನ ಸೆಷನ್ ಬರುತ್ತಲ್ಲ, ಆ ಟೈಮ್ಗಾದರೂ ಇದನ್ನು ವೆಕೇಟ್ ಮಾಡಿ ಅದಕ್ಕೆ.